ನಂಗಜ್ಜಿ ಒತ್ತು ಮುಂಚೆ ಉಂಟು ಕುಕ್ಕೊಂಬಿಟ್ಟಿದೀಯ, ಆಗ ಒಟ್ನಾಗ ಏನೋ ಕಳೆ ಪಳೆ ಕೀಳ್ತಾ ಇದೀಯ, ಹಂಗ ಹೊಲ್ದಾಗ ಮನೆ ಕಟ್ಕೊಂತ ವಾಸ ಹೇಳು. ಒತ್ತು ಮುಂಚೆ ಎದ್ದು ಯಾವ್ದನ ಒಂದು ಬದುಕು ಮಾಡ್ತೀರಾ ನೋಡಿ. ನಾವು ಉಂಡು ಬರೋದು ಈಟತ್ತಾಗೈತಿ, ನಿಮ್ದೇ ವಾಸೆತ್ತ ಹೆಂಗ ಹೊಲ್ದಾಗ ನೋಡು, ಮರದ ಮರ ಬೇರೆ ಐತಿ ಮನೆ ಮುಂದೆ, ತಣ್ಣಗೈತೆ ಮನೆ ಮುಂದೆ ಒಟ್ಟು ಹೊಯ್ಕೊಂಡಿದ್ದೀರಾ. ಅಜ್ಜಿ ಸರೋಜಮ್ಮ ಎತ್ಲಾಗೋತು ನಸರಿಗೆ ಬಿಡ್ಸಕ್ಕಾದಿತ್ತು, ಅದಕ್ಕೆ ಬಂದಿದ್ವಮ್ಮ. ಯಾರು ಕಾಣ್ತಿಲ್ಲ, ನೀನು ಒಬ್ಳೆ ಇರಂಗಿದೀಯ, ಎಲ್ಗೋತು? ಆ ಇನ್ನೂ ಒಟ್ಟತ್ ಬಿಟ್ಟು ಬರ್ಬೇಕಾಗಿತ್ತು. ಒತ್ತು ಮುಂಚೆ ಬೇಸಿಗೆಲೆ ಬಂದು ಬಿಡಿಸಿದ್ರೆ ಸರಿ ಅಮ್ಮ. ಹೊಸಗಾಯಿ ಏನು ಹತ್ತು ಕೆಜಿ ಇಪ್ಪತ್ತು ಕೆಜಿ ಹಾಕಕ್ಕೆ ಬತ್ತೈತಿ, ಕ್ವಿಂಟಲ್ ಗಟ್ಟಲೆ ಹಾಕ್ಬೇಕು, ಒತ್ತು ಮುಂಚೆ ಬರ್ಬೇಕು. ಯಾಕಂದ್ರೆ ಆಡಿ ಇಕ್ಕಳೋಳು ಬತ್ತಾರ ಬತ್ತಾರ ಅಂತ ಅವಳು ನೋಡಿ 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 ಒಳಗೆ ಹೋಗಿ ಅಡುಗೆ ಮಾಡ್ತಾಳೆ. ನೀವಿನ್ನ ಈಗ ಬಂದಿದ್ದೀರಾ, ಅದ್ರಾಗ ಇಬ್ಬರೇ ಇಬ್ಬರು ಅಲ್ಲಾಡಿಸ್ಕೊಂಡು ಬಂದಿದ್ದೀರಾ. ಬರೋದ ಸಣ್ಣ ಜನ ಹಸುರು ಬಿಡ್ಸಕ್ಕೆ ಇಬ್ರು ಒಬ್ರು ಬಂದ್ರಾಕೈತಿ, ಒತ್ತು ಮುಂಚೆನೆ ಬರ್ಬೇಕಮ್ಮ, ನೀವು ಈಗ ಬಂದಿದ್ದೀರಾ. ಏ ಏನ್ ಮಾಡೋದು, ಆ ಹುಡುಗರು ಪಡ್ಗರು ಎಲ್ಗನ ಸ್ಕೂಲ್ಗೆ ಪಾಲ್ಗೆ ಹೋಗ್ತವೆ, ಅವಕ್ಕೊಂದಿಟ್ಟು ತಲೆ ಪಲೆ ಬಾಸಿ ಕಳಿಸ್ಬೇಕಲ್ಲ. ಅವರ ಅಮ್ಮಯರು ಅವರು ಕೂಲಿ ಪಾಲಿ ಹೋಗ್ತಾರೆ. ಕೊಡು, ಈಗಿನ ಉಂಡು ಬಂದಿದ್ದೀನಿ, ಒಂದು ಎಲೆ ಕೊಡು. ಸರಿ ಅದಳು ನೀನು ನೀನು ಊರಾಗಳಿದ್ದ ಬಂದಿದ್ದೀಯ, ನಾನು ಹೊಲದ ಮನೆಯವರಿಗೆ ನೀನೇನೆ ತಂದು ಕೊಡಬೇಕು. ಊರಾಗಿದ್ದ ಬಂದಿದ್ದೀಯ, ಇಲ್ಲಿ ಅಂಗಡಿ ಇದಾವೆ, ನೀನು ಬತ್ತಿದಂಗೆ ಎಲೆ ಅಡಿಕೆ ಇಟ್ಕೊಂಡು ಕುಕ್ಕಮಕ್ಕೆ ಇನ್ನು ಬರೋಕಿಲ್ಲ, ಇನ್ನು ಹೊಲದಕನ ಹೋಗಿ ಯಾತನ ಒಂದು ಬದುಕನ ಮಾಡಿಲ್ಲ, ಆನೆ ಎಲೆ ಅಡಿಕೆ ಕೊಡು ಅಂತಂದು ಹೇಳಿ. ಇನ್ನು ನಾಳೆ ನೋಡಿ ಕಾಪಿ ಕೊಡು ಅಂತಂದು ಅಂಬೋದು. ಇಲ್ಲಾಂದ್ರೆ ಯಾತನ ನಾವು ಮಾಡ್ತಾ ಇದ್ರೆ ಇಲ್ಲೇ ಕುಕ್ಕಮದು. ಹೊಲಕ್ಕೆ ಹೋಗಿ ಇನ್ನೇನು ಬತ್ತಿದಂಗೆ ಹೋಗಿ ಹೊಲಕ್ಕೆ ಹೋಗಿ ಬಂದಿದ್ದೀವಿ ಬರ್ರಿ ಅಂತಂದೇನು ಕರೆಯಂಗಿಲ್ಲ. ಬಂದು ಇಲ್ಲಿ ಮಂತಕ್ಕೊಂದ್ಸಲಿ ಬರೋದು, ಇನ್ನು ಎಲೆ ಅಡಿಕೆ ಕೊಡು, ಸುಣ್ಣ ಕೊಡು, ಅಡಿಕೆ ಕೊಡು ಅಂತ ಕುಕ್ಕಮದು. ಇನ್ನು ನೀವೇ ಕೊಡ್ಬೇಕು. ಅಯ್ಯೋ ನೀನು ಯಾಕೆ ಹಿಂಗಾಡ್ತೀಯ, ಇದ್ರೆ ಕೊಡು, ಇಲ್ದಿದ್ರಿಲ್ಲ ಅನ್ನು. ಅವಜಿನ್ನೇನು ಇಲ್ಲದಕ್ಕೆ ಕೇಳೈತೆ, ನಾನು ನಿನ್ ತೆಗಿರ್ತೈತೆ, ಯಾವಾಗಲೂ ಹಾಕ್ಯಂತೀಯ ಅಂತಂದೇಳಿ ನೀನು ನೋಡಿ ಹಂಗಾಡ್ತೀಯ. ಅವಕ ಎತ್ತತ್ತು ರಜಕ ಬಾಯಿಲಿ.
ನೀವಿಬ್ಬರೇನೆ ಬಂದಿದ್ದು? ಅವಳು ಗೀತಮ್ಗೆ ಹೇಳಿದ್ದೆ, ಅವಳು ಬರಲಿಲ್ವೇ? ಗೀತಮ್ಮ ಮತ್ತಿನ್ನ ಅಲ್ಲಿ ಶಾರದಮ್ಮ ಒಂದು ಐದಾರು ಜನ ಕರ್ದಿದ್ನಮ್ಮ, ಬಂದೇ ಇಲ್ಲ. ಎಲ್ಲಿ ಹೋದ್ರು? ನಾನು ಹೇಳಿ ಬಂದಿದ್ದೀನಿ, ಈ ಸುವಸ್ ಜನ ಬಂದ್ರೆ ಆಗಲ್ಲ ಅಂತ ನೋಡಿ ಇಬ್ಬರೇ ಇಬ್ಬರು ಬಂದಿರ ನೀವು. ಹೊತ್ತು ಮುಂಚೆನೂ ಬಂದಿಲ್ಲ, ಇಟ್ಟತ್ನ ಬಂದಿದ್ದೀರ. ಏಸ್ ಬಿಡ್ಸೋದಾಗುತ್ತಾ ಏನು ಕತೆ? ಹೋಗ್ರಿ ಅಲ್ಲಿ ಮೆಣಸು ಗಿಡದಕ್ಕೆ ಹೋಗಿ ಹಂಗೆ ಬಿಡಿಸ್ತಾ ಇರ್ರಿ. ಬತ್ತೀನಿ ನಾನು ಒಂಚೂರು ಉಂಡು ಬತ್ತೀನಿ. ಇಬ್ಬರೇ ಇಬ್ಬರು ಬಂದಿದ್ದೀರಾ? ಉಂಡು ಬಂದಿದ್ರಾ ಇಲ್ವಾ? ಬರ್ರಿ ಉಂಡನ ಹೋಗಿ ಬರ್ರಿ. ಈಗ ಬಂದಿದ್ದೀರಾ ಉಂಡ್ರ ಇಲ್ವಾ ಏನು ಕತೆ? ಬರ್ರಿ ಹೋಗ್ರಿ ಉಂಡು.
ಇವಳು ಸರಿಯಾದ ಕೈಯ ಬದುಕು ಮಾಡ್ತಾಳೆ ಇವಳು. ಆ ಬಂದಿರೋದ್ನ ಇನ್ನ ಬರ್ರಿ ಉಂಡು ಬರ್ರಿ ಉಂಡು ಹೋಗಿರಂತೆ ಅಂತ ಕರೀತಾಳೆ. ಹೋಗಿ ಹಸುಗೆ ಬಿಡಿಸಿ ಸರಸರ ಮಂಗಿಲ್ಲ. ಇವಳು ಉಂಡು ರೆಡಿಯಾಗಿ ಹೋಗಿ ಅವ್ರನ್ನ ಕರ್ಕೊಂಡೋಗಿ ಬಿಡ್ಸೋಣ ಮಂಗಿಲ್ಲ. ಈ ಅಮ್ಮಿನ ಉಂಡು ಹೋಗ್ತಾಳಂತೆ, ಇನ್ನು ಅವ್ರನ್ನ ಹೋಗೋರ್ನ ಕರೀತಾಳೆ, ಬರ್ರಿ ಉಂಡು ಹೋಗಿರಂತೆ ಅಂತಂದೇಳಿ. ಬದುಕು ಮಾಡೋರು ಹಣೆ ಬರ ಹಿಂಗೇನೆ. ಬದುಕು ಮಾಡೋರ್ ಮಕ ಆದ್ರೆ ಇಟಕ್ಕೆ ಹೋಗಿ ಮುಂದಾಗಿ ಸಾಲ ಇಟ್ಕೊಂಡು ಬಿಡಿಸ್ತಿರ್ತಾರೆ ನೋಡಿ. ಮಾಡ ಬದುಕ ಇನ್ನ ಹೋಗೋರ್ನ ಹೊಲಕ್ಕೆ ಹೋಗೋರ್ನ ಕರೀತಾಳೆ, ಉಂಬಕ್ ಬರ್ರಿ ಅಂತಂದೇಳಿ. ಸುಮುಖ ಹೋಗಿ ಒಳಕ್ಕೆ ಹೋಗಿ ಉಂಡು ಹೋಗೋದ್ ಕಲ್ತ. ಅಯ್ಯೋ ನೀನ್ ಯಾಕೆ ಹಿಂಗಾಡ್ತೀಯ? ನಾವು ಉಂಡೆ ಬಂದಿರೋದು, ಏನೋ ನಿನ್ ಸೊಸೆ ಬರ್ರಿ ಉಂಡ್ರಿ ಅಂತಂದಂತು ನೀ ಕರ್ದೆಟ್ಗೆ ಏನು ಬರ್ತೀವಿ? ನಮಗೂ ಏನು ಮುದ್ಗೆ ಏನು ಬರ ಬಂದಿಲ್ಲ ಹೇಳು, ನಮ್ಮನೆಗೂ ಮಾಡ್ತೀವಿ ಉಣ್ತೀವಿ. ಹಿಂಗಾದ್ರೆ ನಾಳೆಗೆ ನಾವು ಬರೋದೇ ಇಲ್ಲ. ನೀನ್ ನೋಡು ಹೆಂಗಾಡ್ತೀಯ ಹೆಂಗೇನೆ ಬಿಡಿಸ್ತೀವಿ ಹೇಳು. ನಾವೇನೇನು ಕುಕ್ಕಂಡು ನಿಂತ್ಕೊಂಡೇನು ಕಾಲ ಕಳೆಯಲ್ಲ, ನಾವು ದಿನ ಮಾಡಾರೇ. ನಾವೇನು ಬದುಕು ಮಾಡ್ದಲ್ಲ ಏನು ನಿಂತಾಗೇನು ಕೂಲಿ ಏನು ಇಸ್ಕೊಂಡೋಗಲ್ಲ. ಸುಮ್ಮ ಕುಕ್ಕ ನಮ್ಮ ನಂಬಲ್ಲ, ಕೇಳಿದ್ರೆ ಇದ್ರೆ ಕೊಡ್ಬೇಕು, ಇಲ್ದಿದ್ರಿಲ್ಲ ಅನ್ಬೇಕು. ಯೋಸ್ ಮಾತಾಡ್ತಿ ತಲೆಯಲ್ಲನ.
ಅಜಯ್ ಅದ್ರ ಕುಟೆ ಏನೋ ಯಾರನ್ನ ಬರಲಿ, ಅದು ಹಂಗೇನೆ ಆಡೋದು. ಅದಕ್ಕೆ ಏನೈತೆ ಬದುಕು ಏ ಮಾಡೋಣ ಹೋಗ್ರತ್ಲಾಗತ್ತಾದ್ರ ಏನು ಕಿವೆ ಕಟ್ಟಿ ಹೋಗ್ಬೇಡ್ರಿ.
ಅಜಯ್ ತಾಟರಿ ಯಾಕ, ನಾನು ಬರ್ತೀನಿ ಹೋಗೋಣ, ನಾನು ಬಂದಿದ್ದೀನಿ ಹೋಗೋಣ. ಇನ್ನೊಂದು ಸಣ್ಣ ಹೊತ್ತು ಬಿಟ್ಟು ಬರ್ಬೇಕಾಯ್ತು. ನಾವು ಆಗ್ಲೇ ಬಂದರೆ ಬೈಸ್ಕೊಂತಿದೀವಿ ಅವಜ್ಜಿ ಕುಟೆ ಇವಳಿಂದ ಈಗ ಬಂದಲ್ಲಿ ಸುಮ್ಮನೆ ಇನ್ನು ತಡ್ರಿ ಹೋಗೋಣ ಅಂತಂದೇಳಿ ಸುಮ್ಮನೆ ಹೊಲಕ್ಕೆ ಬಾರಿ ಈಟತ್ನ ಬಂದಿದೆಯಲ್ಲ ನೀನು, ಹೊತ್ತು ಮುಂಚೆ ಬರ್ಬೇಕ ಬೇಡ ಹುಡುಗಿ ಅಂತಾಳು. ಆ ಅವಜ್ಜಿ ನೋಡು, ನಾವು ಮುಂದೆ ಬಂದನ್ನೇ ಹಿಂಗೆ ಬೈತೈತಿ. ನಡಿ ಸೀದಾ ಹೊಲಕ್ಕೆ ನಡಿ, ಹೊಲಕ್ಕೆ ಹೋಗಿ ಬಿಡ್ಸತ್ ಹೊತ್ಕ ಇನ್ನೇನು ತಡಿ ಬಡಿ ಅಂತಂದಂತಿ ಹೋಗಿ ಬಿಡ್ಸದ್ ನಡಿ.
ಅಲ್ಲ ಕಣೆ ಅಮ್ಮಯ್ಯ, ನೀನು ಹುಡುಗಿ ಅಂತಳು, ಮುದುಕರು ಬಂದಂಗೆ ಈಗ ಬಂದಿದೀಯಲ್ಲೇ. ಆ ಒತ್ತು ಮುಂಚೆ ಬರ್ಬೇಕಾ ಬೇಡವಾ? ಲೇಟಾಗಿ ಬರೋದು, ಗಿಡನೆಲ್ಲ ಇಟ್ಕೊಂಡು ಕೊಂಬೆನೆಲ್ಲ ಮುರಕೋದು ಆ, ಮಾಡ್ತೀರಾ. ಒತ್ತು ಮುಂಚೆ ಬರ್ಬೇಕಾ ಬೇಡವಾ? ಏಟತ್ನ ಬರ್ತಾರೆ ನೋಡು. ಕೂಲಿ ಅಂತೆ ಆದ್ರೆ ಒಂಥರ ಮಾಡ್ತಾರೆ, ಕೆಜಿ ಲೆಕ್ಕ ಆದ್ರೆ ಒಂಥರ ಮಾಡ್ತಾರೆ. ಕೂಲಿ ಅಂತೆ ಆದ್ರೆ ಯಾವಾಗ ಸರ್ ಬರುತ್ತಾ ಅವಾಗ ಬರ್ತಾರೆ. ಕೆಜಿ ಲೆಕ್ಕ ಆದ್ರೆ ಬೆಳಿಗ್ಗೆಲೆ ಬಂದು ಆ, ಯಾವ್ಯಾವ ಸಾಲ ಚೆನ್ನಾಗದವ ಆ ಸಾಲ ಇಟ್ಕೊಂಡು ಬಿಡಿಸ್ತಾರೆ. ಗಿಡನೆಲ್ಲ ತರದು ಸೊಪ್ಪು ಪಪ್ಪು ಎಲ್ಲನ ರಾಶಿ ಮಾಡಿ ತೂಕನ ಮುಂದಕ್ಕೆ ಮಾಡ್ತಾರೆ. ಕೂಲರು ಏನು ಇದನ್ನ ಮಾಡ್ತಾರೆ ಅಂತಂದಂತೀಯ. ಕೂಲಿ ಅಂತೆ ಆದ್ರೆ ಒಂಥರ ಮಾಡ್ತಾರೆ, ಲೆಕ್ಕಂತೆ ಆದ್ರೆ ಒಂಥರ ಮಾಡ್ತಾರೆ. ಸ್ಯಾನೆ ಬರುತ್ತೆ ಅಂದ್ರೆ ಗಿಡ ಪಡ ಎಲ್ಲ ಯಾತು ಕೇಳಲ್ಲ. ತಾರ್ದು ಸೊಪ್ಪು ಪಪ್ಪು ಗುಡ್ ನೂಕಿ ಕೆಜಿ ಮಾಡಿ ನಡಿ ಅಂತಾರೆ. ತಿರ್ಗಾ ಕಾಪಿನೂ ಕುಡಿಯಲ್ಲ, ಮುದ್ದೆನೂ ಉಂಬಲ್ಲ ಅವ್ರು ಬದುಕಾದ್ರೆ ಕೆಜಿ ಮೇಲಾದ್ರೆ. ದಿನ ಕೂಲಿ ಆದ್ರೆ ಗಿಡ ಹಿಡ್ಕೊಂಡು ಅತ್ತ ಇತ್ತ ನೋಡ್ಕೊಂಡು ಧಾರಾವಾಹಿ ಮಾತಾಡ್ಕೊಂಡು ಆ ಊರ್ಗ್ ಹೋಗಿದ್ದೆ, ಈ ಊರ್ಗ್ ಹೋಗಿದ್ದೆ, ಬಟ್ ಬಂದಿದ್ವು, ಆ, ಅಲ್ಲಿ ಪಾತ್ರೆ ಬಂದಿದ್ವು, ಅವ್ರ ಮಂತ ಗುದ್ದಾಡ್ತಿದ್ರು, ಅವ್ರ ಗಂಡ ಹೆಂಡತಿ ಗುದ್ದಾಡಿರು, ಅವ್ರ ಊರ್ಗ್ ಹೋಗ್ಯವ್ರೆ, ಆ ಹುಡುಗರು ಹಂಗೆ ಈ ಹುಡುಗರು ಹಿಂಗೆ, ಅವ್ರ ಹೊಲ್ದಾಗ ಹಂಗೆ ಅಂತೆ, ಅವ್ರು ಓಡೋದ್ರು ಇವ್ರು ಓಡೋದ್ರು, ಅವ್ನು ಒಳ್ಳೆನಲ್ಲ ಇವ್ನು ಒಳ್ಳೆನಲ್ಲ, ಅಜ್ಜಂಗ್ ಮಾಡ್ತಾನೆ ಅಜ್ಜಿಂಗ್ ಮಾಡ್ತಾಳೆ ಅಂತ ಊರಾಗ್ಲೂ ಸುದ್ದಿನೆಲ್ಲ ಎತ್ಕೊಂಡು ಮಾತಾಡ್ಕೊಂಡು ಗಿಡ ಅಲ್ಲಾಡಿಸ್ಕೊಂಡು ಬಿಡಿಸ್ತಾರೆ. ಅಬ್ಬಬ್ಬಬ್ಬಬ್ಬ, ಕೂಲರ್ ಒಂದ್ ಬೇಡ. ಕೆಜಿ ಲೆಕ್ಕ ಆದ್ರೆ ಮಾತಾಡ್ಸಿರು ಮಾತಾಡಲ್ಲ. ಮ್, ಬುತ್ತಿ ತಗೊಂಡ್ರೆ ಮುದ್ದೆನೂ ಉಂಬಲ್ಲ. ಆ, ಕಾಪಿ ಕೊಡಕ್ ಹೋದ್ರೆ ಇಲ್ಲಿಗೆ ತತ್ತ ಸಾಲಕ್ಕೆ ಅಂತಂದಂತಾರೆ. ಆ, ಹೋಗಿ ಮುಂದಕ್ಕೆ ಸಾಲಕ್ಕೆ ಕಾಪಿ ಕೊಡ್ಬೇಕು, ನೀರು ಕೊಡ್ಬೇಕು. ಅದ್ನ ಕೂಲಿ ಅಂತ ಆದ್ರೆ ಆ, ಬಂದು ತಡಿ ಬತ್ತೀವಿ, ಅಲ್ಲಿಗೆ ಬತ್ತೀವಿ, ನಾಲ್ಕು ಬತ್ತೀವಿ ಅಂತಂದಂತಾರೆ. ತೊಳೆಯನ್ ತೊಳೆಯನ್ ತೊಳಿತಾರೆ, ಕೈಯ ಒಂದು ಇಪ್ಪತ್ತೈದು ಸಲ ತೊಳಿತಾರೆ. ನೀರ ಒರಿ ಒರಿ ಸಾಕಬೇಕು. ಆ ಆಗ್ಲೆಲ್ಲ ಲೋಟ ತಕ್ಕೊತಾರೆ. ಉಂಬದು ತುತ್ತು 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 ಎನಿಸ್ಕೊಂಡು ಉಂಬ್ತಾರೆ. ಆ ನಿಧಾನಕ್ಕೆ. ಅದೇ ಕೂಲಿ ಅಂತ ಆದ್ರೆ ಹಿಂಗ್ ಮಾಡ್ತಾರೆ. ಕೆಜಿ ಲೆಕ್ಕ ಆದ್ರೆ ಆ, ಉಂಬದು ಬೇಡ, ಕಾಪಿ ಕುಡಿಯೋದು ಬೇಡ, ಸಾಲಾಗೆ ನಿಂತ್ಕೊಂಡು ಮುದ್ದೆ ಉಂಬಕ್ಕೋದು ತಡವಾಗುತ್ತೆ ಅಂತಂದಂತಾರೆ. ಇಂಥ ಕೂಲರ್ ನಿಂತ್ಕೊಂಡು ಏನು ಹೊಲ ಮನೆ ಮಾಡಿಸ್ಬೇಕೋ ಗೊತ್ತಾಗಲ್ಲ, ಭಾರಿ ಕಷ್ಟ. ನೀನು ಇನ್ನ ಏಟತ್ತು ಬಿಡ್ಯಾಕೆ ಕೂಲರ್ ಬಂದು ಒಂದು ನಾಡಿ ಹೊತ್ತಾದ್ರೂ ನೀನು ಇನ್ನು ಉಂಬದಾಗೆ ಇರು, ಜಲ್ದಿ ಉಂಡು ಹೋಗ್ಬೇಡ ಅಲ್ಲಿ ಬಿಡ್ಸತಕ್ಕೆ. ಕೂಲಿ ಅವನು ತಂದೊಂದ್ ಸನಿಗೆ ಗೊತ್ತಿರುತ್ತೆ. ಒತ್ತು ಮುಂಚೆ ಅಡುಗೆ ಮಾಡಿಕ್ಕಿ, ಒತ್ತು ಬೆ- ಒತ್ತು ಮುಂಚೆ ಎದ್ದಾಳಲ್ಲ, ಐದು ಗಂಟೆಗೆ ಎದ್ದು ಅಡುಗೆ ಪಟ್ಟಿ ಮಾಡಿ ಹಸಕಿಕ್ಕಿ ಉಂಡು ತಿಂದು ಮುಸ್ರೆಲ್ಲ ತೊಳೆದಿಕ್ಕಿ ಅವ್ರಿಗಿನ ಮುಂದಾಗಿ ಹೋಗ ನಂಬಲ್ಲ. ನೀವು ಇಂಥ ಬದುಕು ಮಾಡ್ತೀರಾ, ಕೂಲರ್ ಹಾಕ ಹಿಂಗ್ ಮಾಡ್ತಾರೆ. ನೀವು ಮುಂದೆ ಒಳ್ಳಲ್ಲ ಅಂದ್ರೆ ಅವ್ರನ್ನೇನ್ ಮಾಡ್ತಾರೆ? ಹೋಗ್ ಹೋಗ್ ಸರ್ನ.
ಏನು ಮಾಡೋಣ ಜಯ, ಕೂಲರೇ ಸಿಗಲ್ಲ. ಊರು ತುಂಬ ಹುಡುಕಿರೂ ಯಾರ್ಯಾರು ಬರಲ್ಲ. ಯಾರ ಇಬ್ಬರ ಮೂವರು ಬಂದರ್ನ ಹಿಡ್ಕೊಂಡು ಬಿಡ್ಸಾಕ್ಬೇಕು. ಏನು ಮಾಡ್ತೀಯ? ಗಿಡದಾಗೆಲ್ಲ ಹಣ್ಣಾಗ್ತವೆ. ಆಗ ಮನ್ಗನಳ್ಳಿ ತಕ್ಕೋಗ್ತೀವಿ, ಗೌಡ್ನಳ್ಳಿ ತಕ್ಕೋಗ್ತೀವಿ, ಅಲ್ಲೆಲ್ಲ ಕೆಂಚನಟ್ಟಿ ತಕ್ಕೋಗ್ತೀವಿ. ಅಲ್ಲಿ ಜಾಸ್ತಿ ಕೊಡ್ತಾರೆ, ಕೆ ಜಿಗೆ ಆಟ್ ಕೊಡ್ತಾರೆ, ಈಟ್ ಕೊಡ್ತಾರೆ, ಟೆಂಪದಾಗ ಕರ್ಕೊಂಡು ಹೋಗ್ತಾರೆ. ಮಧ್ಯಾಹ್ನತ್ನಾಗ ಬಿಸಿದ್ ಮುದ್ದೆ ಮಾಡಿರ್ತಾರೆ, ಪುಳಿಯೋಗರೆ ಮಾಡ್ತಾರೆ. ಮನ್ಗನಳ್ಳಿ ತಕ್ಕೋದ್ರೆ ಬ್ರೆಡ್ಡು ಕಾಫಿ ಕೊಡ್ತಾರೆ. ಇವರು ಖಾರ ಮಂಡಕ್ಕಿ ತಂದು ಕೊಡ್ತಾರೆ. ಇಲ್ಲಿ ನಮ್ಮೂರಾಗೆ ಬರೀ ಎದಾಗಿಂದ ಮುದ್ದೆ ಇಕ್ತಾರೆ ಅಂತಂದಂತಾರೆ. ಸುಮ್ಕಿರು, ಎರಡು ದಿನ ಬದುಕಾಗತ್ತಕ ಯಾರು ತೊಂಬಕೋಬೇಡ ಅವ್ರನ್ನ.
ಹೋಗಿ ತಾಯಿ ಹೋಗು, ಜಾಗ ಮಾಡಿಸ್ಕೊಂಡ್ ತಿಂತೀರ ಮಾಡಿಸ್ಕೊಂಡ್ ತಿನ್ನೋಕು.
ಅಲ್ಕಣಜ್ಜಿ, ಅವಜ್ಜಿ ನೋಡಜ್ಜಿ ಹೆಂಗಾಡ್ತಾಳೆ ಹಂಗೇನೆ, ಹೆಂಗ್ ಬೈತಾಳೆ ಹಂಗೇನೆ ಸೊಸೆನೂ ಬೈತಾಳೆ, ನಮ್ಮನ್ನು ಬೈತಾಳೆ. ಅವಳ ಊರಕ್ಕೆ ಬಂದು ಕೂಲರ್ನ ಕರೆದ್ರೆ ಗೊತ್ತಾಗುತ್ತೆ. ಮನೆ ತಗೊಂಡು ಸುಮ್ಮ ಕೂಕಂತಾಳೆ ನೋಡು. ಅದಕ್ಕೆ ಇದ್ರೆ ಕೊಡ್ಬೇಕು, ಎಲ್ಲ ಅಡ್ಕೆ ಇಲ್ದಿದ್ರಿಲ್ಲ ಅನ್ಬೇಕು. ಯಾಕೆ ಯೋ ಸಂದು ಪುರಾಣ ಈಗ ಬತ್ತೀರಾ ಆಗ ಬತ್ತೀರಾ ಅಂತಂದು ಹೇಳಿ. ಈಗ ಮುದುಕರು ಸುಮ್ಮನಿರಲ್ಲಮ್ಮ, ಸುಮ್ಮನೆ ವಟ ವಟ ಅಂತಾರೆ. ಹಿಂಗಾರ ನಾವು ನಾಳೆಗೆ ಬರೋದೇ ಇಲ್ಲ. ಅದು ಹಂಗೆ ಸುಮ್ಮನಿರು, ಅದ್ರಂತೆ ಆಡಿರೆ ಆಗಲ್ಲ. ಎಂ ರಾಧಮ್ಮ ಒಳ್ಳೆಳು ಪಾಪ, ಉಂಬ ಕರೀತಾಳೆ, ಉಂಬ ಕಿಕ್ತಾಳೆ. ಈ ಅಜ್ಜಿ ಕೇನೇಳು ಕೇಣಿ ಎಂದು ಇಕ್ಕಿ ಕೊಟ್ಟಾಳಲ್ಲ, ಯಾವಾಗಲೂ ಅಷ್ಟೇನೆ ಅವಳು. ಅವಳೆಂದು ಕೂಲಿನಲ್ಲಿ ಯಾರಿಗೆ ಉಂಬಕ್ ತಿಂಬಕ್ ಇಕ್ಕಿ ಕಾಪಿ ಪಾಪಿ ಕೊಟ್ಟಾಳಲ್ಲ. ಬರೇ ಬದುಕಬೇಕು ನೋಡು ಅವಳಿಗೆ. ಅವಾಗಿನಿಂದಲೂ ಹಂಗೆ ಬಂದದಲ್ಲ ಪಾಪ. ಯಮ್ಮ ಸೊಸೆ ಒಳ್ಳೇದು ಬಂದೈತಿ, ಯಾರನ್ನ ಬರ್ಲಿ ಉಂಡ್ರಿ ತಿಂದ್ರಿ ಕಾಪಿ ಕುಡೀರಿ ಅಂತೈತಿ. ಅದಕ್ಕೆ ಸೇರಲ್ಲ, ಯಾರನ್ನ ಕರೆದ್ರೆ ಸೇರಲ್ಲ.
ಅಜ್ಜಿ ನೀವು ಮುಂದೆ ಮುಂದೆ ಬಂದ್ರಲ್ಲ, ನಾನು ಬತ್ತಿದ್ದೆ. ಅವಜ್ಜಿ ಬೈ ಕೆಂತಿತ್ತು. ಆಹಾ, ಈಟತ್ನ ಬಂದರೆ ಆಟತ್ನ ಬಂದರೆ, ಕೂಲಿ ಅಂತೆ ಆದರೆ ಒಂಥರ ಮಾಡ್ತಾರೆ, ದಿನಗೂಲಿ ಆದರೆ ಒಂಥರ ಮಾಡ್ತಾರೆ, ಕೆ ಜಿ ಅಂತೆ ಆದರೆ ಒಂಥರ ಮಾಡ್ತಾರೆ. ಆ ಕೆ ಜಿ ಅಂತೆ ಆದರೆ ಗಿಡನೆಲ್ಲ ತರ್ದಿಕ್ಕಿ ಸೊಪ್ಪು ಪಪ್ಪು ತರ್ದಾಕಿ ಕೆ ಜಿ ಮುಂದ್ಕೋಬೇಕು. ಅವ್ರಿಗೇನಂತೆ ಗಿಡನ ಏನನಾಗಲಿ ತುಕ್ಕ ಮುಂದಕ್ಕೆ ಬರಬೇಕು, ದುಡ್ಡು ಬರ್ಬೇಕು ಅವ್ರಿಗೆ ಅಂತ ಬೈ ಕೆಂತಿತ್ತು. ಆಮೇಲೆ ಉಂಬಕ್ಕೆ ಕೂಲಿ ಅಂತೆ ಆದರೆ ತಡಿ ಬತ್ತೀವಿ, ಅಲ್ಲಿಗೆ ಬತ್ತೀವಿ ತಡಿ ಅಂತಂದು ಅಂತಾರೆ. ಆ ಉಂಬಕ್ಕೆ ಉಂಬಕ್ಕೆ ಬೇಡ ಅಂತಂದು ಅಂತಾರೆ. ಇಲ್ಲಾಂದರೆ ಹಸ್ರುಗಾಯಿ ಸಾಗಲ್ಲ ಅಂತಂದೇಳಿ ಊಟನೇ ಬೇಡ ಅಂತಾರೆ. ಕಾಪಿ ಕೊಡ್ತೀವಿ ಅಂದರೆ ಏ ಆ ಸಾಲಕ್ಕೆ ತಂಬ ಅಂತಂದು ಅಂತಾರೆ ಕೆ ಜಿ ಮೇಲೆ ಆದರೆ. ಕೂಲಿ ಅಂತೆ ಆದರೆ ತಡಿ ನಾಳಕ್ಕೆ ಬತ್ತೀವಿ, ಕಾಪಿನ ಅಲ್ಲೇ ಬತ್ತೀವಿ, ಕುಡಿತೀವಿ, ತಣ್ಣಗೈತೆ ಬೆಚ್ಚಗೈತೆ ಅಂತಾರೆ. ಕೂಲಿ ನೋಡ್ತಾರೆ ಹೊರತು ಬದುಕಾಗದ್ ನೋಡಲ್ಲ ಅಂತಂದೇಳಿ ಬೈ ಕೆಂತಿತ್ತು ಅವಜ್ಜಿ.
ನಿಮ್ಮೂವರೇನೆ ಇನ್ನು ಯಾರನ್ನ ಬರ್ತಾರೆ ಅಂತಿದ್ನಮ್ಮ, ಯಾರು ಬರಲೇ ಇಲ್ಲ. ನಿಮ್ಮೂವರೇ ಸರ ಸರ ಬಿಡಿಸ್ರಿ, ನಾನು ಬಿಡಿಸ್ತೀನಿ ನಿಮ್ಮ ಜೊತೆಲೇ. ಏಸಾಗ್ತಾವ ನೋಡೋಣ ಅತ್ಲಾಗತ್ತ. ಏನು ಮಾಡೋಕ್ಕಾಗುತ್ತೆ, ಕೂಲರ್ ಬರಲ್ಲ ಏನಿಲ್ಲ, ನಾವೇ ನಾಲ್ವರು ಬಿಡಿಸಿರತ್ತ, ಒಂದು ಎರಡು ಕ್ವಿಂಟಲ್ ಬಿಡಿಸಿರಿ ಆಗುತ್ತೆ.
ಅಲ್ಲ ಕಣೆ ರಾಧಮ್ಮ, ನಾಲ್ವರು ಬಿಡಿಸ್ತೀವಿ. ಹಸ್ರುಗಾಯಿ ಒಯ್ಕೆ ಮಾರ್ ಬೇಡವೆ, ಚೀಲ ಒತ್ತಕರ್ ಬೇಡವೆ, ಆ ಯಾರಿಲ್ವೆಲ್ಲ ಗಂಡಾಳ ಯಾರನ್ನ ಕರಿಬೇಕಾ ಬೇಡವಾ? ಬಿಡಿಸ್ತಾವ ತಂಡ ತಂಡಗಿ ಒಯ್ದು ಚೀಲ ತಂಡಗಿ ಅಲ್ಲಿ ಇಕ್ಬೇಕು. ನಮಗೆ ಬೈನತ್ನಾಗ ಆಗಲ್ಲ ಮತ್ತಾಯಿ. ತಂಡಗಿ ಅಲ್ಲಿ ಇಕ್ಕಿರೆ ನಾವು ಅಣ್ಣ ಅದಕ್ಕೆ ಹೋಗ್ತೀವಿ, ಇಲ್ಲಾಂದ್ರೆ ನಾವು ಇಲ್ಲೇ ಬಿಟ್ಟು ಹೋಗ್ತೀವಿ. ನೀವೇ ಹತ್ಕೊಂಬದೆ.
ನಮ್ಮ ಅಯ್ಯಪ್ಪ ಆಗ ಅವನ ರಂಗುಗೆ ಹೇಳಿತ್ತಂತೆ ಬಾರ ಅಂತಂದು ಹೇಳಿ. ಆ ಈಟತ್ತಾದ್ರೂ ಬಂದಿಲ್ಲಲ್ಲಮ್ಮ. ಆ ಎದ್ದಾಗನ ಏನ ನೂರು ರೂಪಾಯಿ ಕೊಡು ಅಂತಂದಂತೆ, ಚೀಲ ಒತ್ತಕಕ್ಕೆ ಬತ್ನಿ ಹಸ್ರಿಗೆ ಚೀಲನ ಅಂತಂದು ಹೇಳಿ ನೂರು ರೂಪಾಯಿ ಕೊಟ್ಟು ಬಂದೈತೆ. ಬತ್ತಾನೆ ಅಂತಂದ್ರೆ ಇನ್ನೂ ಬರಲಿಲ್ಲ, ಹಂಗೆ ಬಿಡಿಸ್ತಾ ಇರ್ರಿ ಬತ್ತಾನೆ. ತೀರನ ನಮ್ಮ ಅಯ್ಯಪ್ಪಗೆ ಹೇಳ್ತೀನಿ ಕರ್ಕೊಂಬತ್ತೈತೆ ಅಯ್ಯಪ್ಪ, ಎಲ್ಲ ಯಾತ ಕೆಲಸ ಇತ್ತು ಅಂತಂದು ಹೇಳಿ ಬಸ್ಗೆ ಹೋಗೈತೆ, ಅವ್ನಿಗೆ ಹೇಳೋಗೈತೆ, ಬತ್ತಾನೆ.
ಹ್ಞೂ, ಅವ್ನ ರಂಗಕ್ಕೆ ನೂರು ರೂಪಾಯಿ ಕೊಟ್ಟರೆ ಬಂದಂಗೆ ಬಿಡು. ನೀನೇನು ಎಣ್ಣೆ ಅಂಗಡಿಗೆ ಹೋಗಿ ಎಣ್ಣೆ ಹಾಕೊಂಡಿರ್ತಾನೆ, ಎಲ್ಲಿ ಜಾಗ ಇಟ್ಕಣ್ಣ ರಸ್ತೆ ಬದಿನಾಗೆ. ದುಡ್ಡು ಕೊಟ್ಟರೆ ಬರ್ತಾನೆ ಅವನು. ಎಣ್ಣೆ ಅಂದರೆ ಜೀವ ಅವನು. ಎಂಟ್ರು ಬಿಟ್ರು ಬಿಟ್ಟೇನೋ ಎಣ್ಣೆ ಬಿಡಲ್ಲ. ನೂರು ದುಡ್ಡೇ ಕೊಡೋಕೋದ್ರಕ್ ನೀವು ಬಂದಾಗ ಬದುಕು ಮಾಡಿಸ್ಕೊಂಡು ಹೋಗ್ಬೇಕಾದ್ರೆ ಕೊಟ್ಟು ಕಳ್ಸಿದ್ರೆ ಸಾಯಂಕಾಲಕ್ಕೆ ಕುಡಿತಾನೆ. ನೀವು ಮುಂದಾಗೆ ದುಡ್ಡು ಕೊಟ್ಟರೆ ಏನು ಮಾಡ್ತಾನೆ, ಬತ್ತೀನಿ ಅಂತಂದು ಹೇಳಿ ಕುಡ್ದು ಎಲ್ಲಿ ಮನ್ಕೊಂಡದನ ಏನು ಕತೆ. ಇವಾಗ ನೀನೇ ಒತ್ತಾಕ್ಬೇಕಾಗುತ್ತೆ ಚೀಲನೆಲ್ಲ ಹೆಂಗನ ಮಾಡ್ಕಿ. ಉಂಕಣೆ ಅಮ್ಮ, ನೀ ಯಾರಿಗನಾತು ಅವ್ನು ಹಂಗೆ ಯಾ ಮುಂದಕ್ಕೆ ಕೊಡಬಾರ್ದು ದುಡ್ಡ. ಎಣ್ಣೆ ಕುಡ್ದು ಅದೇ ಮನೆ ಕೆಂತಾನೆ. ಅವಳು ಪಾಪ ಎತ್ತಕನ ಕೂಲಿನಲ್ಲಿ ಹೋಗಿರ್ತಾಳೆ, ಅದೆಲ್ಗನ ಹೋಗುತ್ತಂತ ಮುಂದಾಗೆ ಯಾಕೆ ದುಡ್ಡು ಕೊಡೋಕೋದೆ? ಅವ್ನು ಬರಲ್ಲ ಏನಿಲ್ಲ, ಎಣ್ಣೆಗೆ ಸೈ ಬಿಡು. ಆ ಮಾಂತಣ್ಣರ್ಗೂ ಅಷ್ಟೇ ಕಣಜ್ಜಿ, ಮನೆ ದಿವಸ ಹೋಗಿದ್ವಲ್ಲ ಹಸುಗ ಬಿಡ್ಸಕ್ಕೆ, ಆ ಬತ್ತೀನಿ ಅಂತಂದೇಳಿ ಬಂದೇ ಇರಲಿಲ್ಲ ಪಾಪ. ಒಣೆನೇ ಒತ್ತಾಯ್ತು. ಗಂಡ ಹೆಂಡತಿ ಅವರೇ ಪಾಟ್ ಬಿದ್ರು, ಅವನೆಲ್ಲಿ ಬತ್ತಾನ, ಬರಲ್ಲ ಏನಿಲ್ಲ. ಮುಂದಕ್ಕೆ ಕೊಟ್ರೆ ಫಸ್ಟೇ ಹೊಲ್ದ ಕರ್ಕೊಂಬಂದು ಬದುಕು ಮಾಡಿಸ್ಕೊಂಡು ದುಡ್ಡ ಕೊಡ್ಬೇಕು. ಬದುಕು ಮಾಡಿಸಿ ಆಮೇಲೆ ಕೊಡ್ಬೇಕು. ಹೆಂಗನ ಮಾಡ್ಕಿರ್ತಾಯಿ ನಮ್ಗೇನಂತೆ. ನೀವು ಯಾರು ರಂಗನ್ ಕೊಟ್ಟು ಒತ್ತಾಕಿಸ್ತೀವಿ, ನೀನೇ ಒತ್ತಾಕ್ತೀವ, ನಿಮ್ಮ ಅಯ್ಯಪ್ಪ ಒತ್ತಾಕುತ್ತ, ನಿಮಗೆ ಬಿಟ್ಟಿದ್ದು. ಒಟ್ಟಲ್ಲಿ ನಾವೇನೋ ತಾಂಡಾಗ ಅಲ್ಲಿ ಇಕ್ಕಿ ಬಂದ್ರೆ ಮಾತ್ರ ನಾವು ಅಣ್ಣಾಗ್ದಾಕ ಹೋಗ್ತೀವಿ, ಇಲ್ದಿದ್ರೆ ನೀವು ಹತ್ಕೊಂಬದೆಯ ಒತ್ತ ಮುಂಚೆಯ. ನಾವು ಏಟತ್ತಿದ್ರು ಗಿಡ ಅದಾಗೆ ಬಿಡಿಸಿ ಅಲ್ಲಿ ಅದೇ ಹೋಗದೆ.
ಹೆಂಗ ಸದ್ಯಕ್ಕೆ ಬಿಡ್ಸೋದೊಂದು ಬಿಡಿಸ್ರಿ ತಯಾರತ್ತ, ಆಮೇಲೆ ಹೆಂಗ ಆಗುತ್ತ ನಮ್ಮ ಅಯ್ಯಪ್ಪನ ಬತ್ತೈತೆ, ತೀರಾ ನಾವೇ ಒತ್ತಕ್ಕಾಗುತ್ತೆ. ತಲಕೊಂದೊಂದು ಚೀಲ ತಗೊಂಡೋಗನ್ ಬಿಡ್ರಿ.
ಯಾಕೋ ನಾವು ಚೀಲ ಪಲ ಒತ್ತಕ್ಕಾಗಲ್ಲ ತಾಯಿ, ನಮ್ಮ ಕೈಲಿ ಆಗಲ್ಲ, ನಾವು ಬಿಡ್ಸೋದು ಏಟ ಓಟೆ. ನೀನೇ ಹೆಂಗನ ಮಾಡ್ಕೆ.
ಅಯ್ಯೋ ಮುದುಕರಿಗೆ ನಮ್ಮ ಮುಂದಾಗಿ ಇವಳೇ ಮಾತಾಡ್ತಾಳೆ, ಅವ್ರಂತಾರೆ ಸುಮ್ಮನೆ ಇದ್ದಾರೆ. ಸುಮ್ಮ ಬಾರಿ ಹಂಗಂದೇಟ್ಗೆ ನೀನೇನು ಹೊತ್ಕೊಂಡು ಹೋಗಲ್ಲ, ಹೆಂಗ ನಾವೇನೇನು ಹೊಲ ಕಟ್ಕೊಂಡ್ರೆ ಏನು ಬಿಡೋಕ್ಕಾಗುತ್ತೆ ನಿಚ್ಕಾಗಿನ ಏನೋ ಒಂದು ಆಗುತ್ತೆ, ಬಿಡ್ಸೋದು ಬಿಡಿಸ್ರಿ.